ನಿಮ್ಮ ಮನೆಗೆ ಹೊಸ ಪೀಠೋಪಕರಣಗಳು ಬೇಕೇ? ನಿಮ್ಮ ಹೂದೋಟವನ್ನ ಸಿಂಗರಿಸಲು ಅಲಂಕಾರಿಕ ಸಾಮಗ್ರಿಗಳು ಬೇಕೇ? ಶಿವಮೊಗ್ಗ ಜನತೆಗಾಗಿ ಮುಂದುವರೆದಿದೆ deepavali offer. Sona decor ಆಯೋಜಿಸಿದೆ royal oak blind fold sale, ಭರ್ಜರಿ ರಿಯಾಯಿತಿ ಕೊಡುಗೆ. 1.5 ಲಕ್ಷ ರೂಪಾಯಿ ಖರೀದಿಗೆ 17,000ದ ರೆಕ್ಲೈನರ್ ಫ್ರೀ. 1 ಲಕ್ಷ ರೂಪಾಯಿ ಖರೀದಿಗೆ 12,500ದ ಔಟ್ಡೋರ್ ಸೆಟ್ ಫ್ರೀ. ಆಯ್ದ ಪೀಠೋಪಕರಣಗಳಿಗೆ ಗರಿಷ್ಠ ಶೇಕಡ 70ರಷ್ಟು ರಿಯಾಯಿತಿ. ರಾಯಲ್ ಓಕ್ನಲ್ಲಿ ಸಿಗುತ್ತಿವೆ ಹೋಮ್ ಡೆಕೋರ್ ವಸ್ತುಗಳು, ಸೋಫಾಗಳು, ರೆಕ್ಲೈನರ್ಗಳು, ಮಂಚ ಹಾಗೂ ಡೈನಿಂಗ್ ಟೇಬಲ್ಗಳು. ಈ ಆಫರ್ ಅಕ್ಟೋಬರ್ 31ರವರೆಗೆ ಮಾತ್ರ. ಹೆಚ್ಚು ಖರೀದಿಸಿದಷ್ಟು ಹೆಚ್ಚು ರಿಯಾಯಿತಿ ಸಿಗಲಿದೆ. ಇದು ಸೀಮಿತ ಅವಕಾಶ, ಇಂದೇ ನಿಮ್ಮದಾಗಿಸಿಕೊಳ್ಳಿ. ಇಷ್ಟೇ ಅಲ್ಲ, ನಿಮ್ಮ ಮನಸ್ಸಿಗೊಪ್ಪುವ ವಿನ್ಯಾಸದಲ್ಲಿ ಗುಣಮಟ್ಟದ ಪೀಠೋಪಕರಣಗಳು ಸಿದ್ಧಪಡಿಸಿ ಕೊಡಲಾಗುತ್ತದೆ. ರಾಯಲ್ ಕಾಂಗೋ ಡೀಲ್ಗೆ 0% EMI finance ಸೌಲಭ್ಯ ಕೂಡ ಇಲ್ಲಿದೆ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಅಂತಾರಾಷ್ಟ್ರೀಯ ಗುಣಮಟ್ಟದ ಪೀಠೋಪಕರಣಗಳ ಶೋರೂಮ್, ಬಾಲರಾಜ ಅರಸ್ ರಸ್ತೆ, ಶಿವಮೊಗ್ಗ. ಸಂಪರ್ಕಿಸಿ 805081500, 7338536573.